ಬೀದರ್, ವಿಜಯನಗರದ ಬಳಿಕ ಈಗ ಮಂಗಳೂರಿನ ಸರದಿ. ನಿನ್ನೆ ಮಧ್ಯಾಹ್ನ ದರೋಡೆಕೋರರು ಸಹಕಾರಿ ಬ್ಯಾಂಕ್ಗೆ ನುಗ್ಗಿ ದೋಚಿಕೊಂಡು ಹೋಗಿದ್ದಾರೆ. ಮೂಟೆ ಕಟ್ಟಿಕೊಂಡು ಕದ್ದಿರುವ ಹಣ, ಚಿನ್ನಾಭರಣದ ಮೌಲ್ಯ ಎಷ್ಟು ಅಂತ ಕೇಳಿದ್ರೆ ನೀವು ಬೆಚ್ಚ ಬೀಳ್ತೀರಾ.
ಮಂಗಳೂರಿನಲ್ಲಿ ಹಾಡಹಗಲೇ ಬ್ಯಾಂಕ್ ದರೋಡೆ. 6 ನಿಮಿಷ 12 ಕೋಟಿ ದರೋಡೆಕೋರರು ಪರಾರಿ. ಸಿಎಂ ಸಿದ್ದರಾಮಯ್ಯ ಅದೇ ಊರಿನಲ್ಲಿದ್ರು. ಪೊಲೀಸರು ಸಿಎಂ ಕಾರ್ಯಕ್ರಮ ಇದೆ ಅಂತ ಎಲ್ಲೆಡೆ ಅಲರ್ಟ್ ಆಗಿದ್ರು. ಆದ್ರೆ ಮಠ ಮಠ ಮಧ್ಯಾಹ್ನವೇ ಸಹಕಾರಿ ಬ್ಯಾಂಕ್ಗೆ ನುಗ್ಗಿದ ದರೋಡೆಕೋರರ ತಂಡ ಬರೋಬ್ಬರಿ 12 ಕೋಟಿ ಕದ್ದು ಪರಾರಿಯಾಗಿದೆ. ಕೇವಲ 6 ನಿಮಿಷಗಳಲ್ಲೇ ಮೂಟೆಯಲ್ಲಿ ಹಣ, ಚಿನ್ನಾಭರಣ ತುಂಬಿಕೊಂಡು ಕಾರ್ನಲ್ಲಿ ಜೂಟಾಗಿದ್ದಾರೆ. ಈ ದರೋಡೆ ನಡೆದಿರೋದು ಸ್ಪೀಕರ್ UT Khader ಕ್ಷೇತ್ರವಾದ Ullal ದಲ್ಲಿರೋ ಕೋಟೆಕಾರು ವ್ಯವಸಾಯ ಸೇವಾ ಸಹಕಾರಿ ಬ್ಯಾಂಕ್ನಲ್ಲಿ. ದೋಚಲು 6 ನಿಮಿಷ, ಪರಾರಿಯಾಗಲು 17 ಸೆಕೆಂಡ್. ಸಿಸಿಟಿವಿಯಲ್ಲಿ ಸೆರೆಯಾಯಿತು ದರೋಡೆಕೋರರ ದೃಶ್ಯ. ಕೋಟೆಕಾರು ವ್ಯವಸಾಯ ಸೇವಾ ಸಹಕಾರಿ ಬ್ಯಾಂಕ್ನಲ್ಲಿ ಎಂದಿನಂತೆ ವ್ಯವಹಾರ ನಡೆದಿತ್ತು. ನಿನ್ನೆ ಮಧ್ಯಾಹ್ನ 1:10 ಹೊತ್ತಿನಲ್ಲಿ Fiat ಕಾರ್ನಲ್ಲಿ ಬಂದ 5 ಮುಸುಕುದಾರಿಗಳು ಬ್ಯಾಂಕ್ ಪ್ರವೇಶಿಸಿದ್ದಾರೆ. ಬ್ಯಾಂಕ್ಗೆ ಕಾಲಿಟ್ಟವರೇ ಬಂದೂಕು ಹಾಗೂ ತಲ್ವಾರ್ ತೋರಿಸಿ ಸಿಬ್ಬಂದಿಯನ್ನ ಬೆದರಿಸಿದ್ರು. ಎಲ್ಲರೂ ಸೈಲೆಂಟ್ ಆಗ್ತಿದ್ದಂತೆ ಬ್ಯಾಂಕ್ನಲ್ಲಿ ಹಣ, ಗ್ರಾಹಕರು ಅಡವಿಟ್ಟಿದ್ದ ಚಿನ್ನಾಭರಣ ಸೇರಿದಂತೆ 10ರಿಂದ 12 ಕೋಟಿ ಮೌಲ್ಯದ ಮಾಲ್ ಸಮೇತ ಮಧ್ಯಾಹ್ನ 1:16ಕ್ಕೆ ಅಂದ್ರೆ 17 ಸೆಕೆಂಡ್ನಲ್ಲಿ ಅಲ್ಲಿಂದ ಎಸ್ಕೇಪ್ ಆಗಿದ್ರು.
ಈ ಸ್ಟೆಪ್ ಮೂಲಕ ಹತ್ಕೊಂಡು ಹೋಗಿ ಅಲ್ಲಿ ಮೇಲ್ಗಡೆ ಹೋಗಿ ಸೀದಾ ಏನು 5 ಜನರು ಕೂಡ ಕೈಯಲ್ಲಿ ಹಿಡಿದಂತಹ ಪಿಸ್ತೂಲು ಮತ್ತು ತಲ್ವಾರೇನು ತಂದಿರ್ತಾರೆ, ಆ ಪಿಸ್ತೂಲು ತಲ್ವಾರ್ಗಳನ್ನು ಮೇಲೆ ತಗೊಂಡು ಹೋಗ್ತಾರೆ. ತೆಗೆದುಕೊಂಡು ಹೋಗಿ ಅಲ್ಲಿದ್ದಂಥವರಿಗೆ ತೋರಿಸ್ತಾರೆ.
ಏರಿಯಾದಲ್ಲಿ ಮುಸ್ಲಿಮರೇ ಹೆಚ್ಚಿದ್ದಾರೆ. ಅವರು ಕೂಡ ನೆನೆ ಶುಕ್ರವಾರ ಅಂತ ನಮಾಜ್ಗೆ ತೆರಳಿದ್ರು. ಜನರ ಓಡಾಟ ಕಡಿಮೆ ಇರೋದನ್ನೇ ನೋಡಿಕೊಂಡು ದರೋಡೆ ಮಾಡಿದ್ದಾರೆ. ಇನ್ನು ದರೋಡೆ ಬಗ್ಗೆ ಮಾತನಾಡಿದ ಬ್ಯಾಂಕ್ ಅಧ್ಯಕ್ಷ ಕೃಷ್ಣ ಶೆಟ್ಟಿ, ಹಗಲು ಹೊತ್ತಲ್ಲಿ ನಾವು ಭದ್ರತಾ ಸಿಬ್ಬಂದಿಯನ್ನ ನಿಯೋಜನೆ ಮಾಡಲ್ಲ, ರಾತ್ರಿ ವೇಳೆಗೆ ಮಾತ್ರ ಭದ್ರತಾ ಸಿಬ್ಬಂದಿ ಇರ್ತಾರೆ ಅಂತಂದ್ರು.
ಸೆಕ್ಯೂರಿಟಿ ಗಾರ್ಡ್ ಅಂದರೆ ನಮಗೆ ಹಗಲೊತ್ತು ಸೆಕ್ಯೂರಿಟಿ ಇಡುವುದಿಲ್ಲ. ನಾವು ಸಂಜೆ 5-6 ಗಂಟೆ ನಂತರ ನಾವು ಸೆಕ್ಯೂರಿಟಿ ಗಾರ್ಡ್ ಇಡುತ್ತೇವೆ. ಇಲ್ಲಿ ಶುಕ್ರವಾರ ದಿವಸ ನಮಾಜ್ ಟೈಮ್. ಈ ರೋಡಲ್ಲಿ ಯಾರು ಆಚೆ ಈಚೆ ಹೋಗುವುದಿಲ್ಲ, ಎಲ್ಲ ನಮಾಜ್ ಮಾಡ್ತಾ ಇದ್ದಾರೆ. ಅದೇ ಟೈಮನ್ನು ನೋಡಿ ನೋಡಿ ಬಂದದ್ದು ಅಷ್ಟೇ.
ಅರ್ಧ ಗಂಟೆಯಲ್ಲೇ ಕೇರಳದ ಕಡೆ ಎಸ್ಕೇಪ್. 6 ನಿಮಿಷದಲ್ಲಿ 12 ಕೋಟಿ ಮೌಲ್ಯದ ಹಣ, ಚಿನ್ನ ಎಗರಿಸಿದವರು ಅರ್ಧ ಗಂಟೆಯಲ್ಲೇ ರಾಜ್ಯದ ಗಡಿ ದಾಟಿ ಕೇರಳದ ಕಡೆ ಎಸ್ಕೇಪ್ ಆಗಿದ್ರು. KC Road ನಲ್ಲಿರೋ ಬ್ಯಾಂಕ್ನ ಶಾಖೆಯಲ್ಲಿ ದರೋಡೆ ಮಾಡಿದವರು Ullal ಓವರ್ ಬ್ರಿಡ್ಜ್ ಬಳಿ ಹೈವೇ ಕಡೆ ಎಡತಿರುವು ಪಡೆದುಕೊಂಡಿದ್ದಾರೆ. ಮಂಗಳೂರು ಕಾಸರಗೋಡು ರಾಷ್ಟ್ರೀಯ ಹೆದ್ದಾರಿ ಸೇರಿದ ಗ್ಯಾಂಗ್ ತಲಪಾಡಿ ಟೋಲ್ ಮೂಲಕ ಕೇರಳಕ್ಕೆ ಎಸ್ಕೇಪ್ ಆಗಿದ್ದಾರೆ. ಇನ್ನು ಕಾರ್ಗೆ ನಕಲಿ ನಂಬರ್ ಪ್ಲೇಟ್ ಅಳವಡಿಸಿರೋದು ಗೊತ್ತಾಗಿದೆ. ಕಾರ್ ಮೇಲೆ KA 04 MQ 9923 ಎಂಬ ನಂಬರ್ ಇತ್ತು. ಆ ನಂಬರ್ ಆಧಾರದಲ್ಲಿ ಪೊಲೀಸರು ಫೋನ್ ಮಾಡಿದಾಗ ಅಸಲಿ ಮಾಲೀಕನೇ ಬೆಚ್ಚಿ ಬಿದ್ದಿದ್ದಾರೆ. ಇನ್ನು ಫೇಕ್ ನಂಬರ್ ಆಗಿರೋದ್ರಿಂದ ಟೋಲ್ನಲ್ಲಿ ಫಾಸ್ಟ್ಯಾಗ್ ವರ್ಕ್ ಆಗಿಲ್ಲ. ಹೀಗಾಗಿ 150 ರೂಪಾಯಿ ಹಣ ಕೊಟ್ಟು ಟೋಲ್ ದಾಟಿದ್ದಾರೆ. ವಿಷಯ ಏನು ಅಂದ್ರೆ, ಬ್ಯಾಂಕ್ನಲ್ಲಿ ಸಿಸಿಟಿವಿ ಇತ್ತಾದ್ರೂ ಅದು ರಿಪೇರಿಗೆ ಬಂದಿತ್ತು. ರಿಪೇರಿ ಮಾಡೋನ್ ಕೂಡ ನಿನ್ನೆಯೇ ಬಂದಿದ್ದ. ಆತ ಧರಿಸಿದ್ದ ಉಂಗುರವನ್ನು ಕೂಡ ಕಿತ್ಕೊಂಡು ಎಸ್ಕೇಪ್ ಆಗಿದ್ದಾರೆ.
ಕಾಲ್ ಮಾಡಿದ್ದಕ್ಕೆ ಇವತ್ತು 12:45ಕ್ಕಾಗಿ ಬಂದಿದ್ದೆ ಸರ್ವಿಸ್ ಮಾಡಬೇಕಂತ. ಆದ ಕಾರಣ ಲಾಕರ್ ಇದಾದ ಹಾಳಾಗಿತ್ತು ಮತ್ತು ಕ್ಯಾಮರಾ ಬ್ಲರ್ ಆಗಿ ಕಾಣ್ತಿತ್ತು. ಅದಕ್ಕಾಗಿ ನಾನು ಅದನ್ನು ಕಟ್ ಮಾಡಿ ಹೊಸ BNC ಹಾಕಬೇಕು ಅಂತ ಅಷ್ಟರಲ್ಲಿ ದರೋಡೆಕೋರರು ಬಂದು ಅಟ್ಯಾಕ್ ಮಾಡಿದರು.
ಪೊಲೀಸ್ ಅಧಿಕಾರಿಗಳ ಜೊತೆ ಸಿಎಂ ತುರ್ತು ಸಭೆ. ದರೋಡೆಕೋರರನ್ನ ಶೀಘ್ರ ಪತ್ತೆ ಹಚ್ತೀವಿ ಎಂದ ಸಿಎಂ. ಮಂಗಳೂರಿನಲ್ಲೇ ಇದ್ದ ಸಿಎಂ ಎಂಎಲ್ಸಿ ಐವಾನ್ ಡಿಸೋಜಾ ಮನೆಯಲ್ಲೇ ಹಿರಿಯ ಪೊಲೀಸ್ ಅಧಿಕಾರಿಗಳ ಸಭೆ ನಡೆಸಿದ್ರು. ನೀವೆಲ್ಲ ಇದ್ದು ಯಾಕೆ ಹೀಗಾಯ್ತು ಅಂತ ಅಧಿಕಾರಿಗಳಿಗೆ ಸಿಎಂ ತರಾಟೆಗೆ ತೆಗೆದುಕೊಂಡ್ರು. ಅಷ್ಟಕ್ಕೂ ನಿನ್ನೆ ವಿವಿಧ ಕಾರ್ಯಕ್ರಮದ ಕಾರಣಕ್ಕೆ ಸಿಎಂ ಸಿದ್ದರಾಮಯ್ಯ ಮಂಗಳೂರಿಗೆ ಎಂಟ್ರಿ ಕೊಟ್ಟಿದ್ರು. ಹೀಗಾಗಿ ಇರೋ ಪೊಲೀಸರೆಲ್ಲ ಸಿಎಂ ಭದ್ರತೆಗೆ ನಿಯೋಜನೆಗೊಂಡಿದ್ರು. ದರೋಡೆ ಬಗ್ಗೆ ಮಂಗಳೂರಿನಲ್ಲಿ ಮಾತನಾಡಿದ ಸಿಎಂ ಸಿದ್ದರಾಮಯ್ಯ, ದರೋಡೆಕೋರರನ್ನ ಪತ್ತೆ ಹಚ್ಚುವಂತೆ ಪೊಲೀಸರಿಗೆ ಸೂಚಿಸಿದ್ದೀನಿ, ಶೀಘ್ರವಾಗಿ ಪತ್ತೆ ಹಚ್ಚಿ ಶಿಕ್ಷೆ ಕೊಡೋ ಕೆಲಸ ಮಾಡುವಂತೆ ಹೇಳಿದ್ದೀನಿ ಅಂದ್ರು. 12 ಕೋಟಿ ಮೌಲ್ಯದ ನಗದು, ಚಿನ್ನಾಭರಣ ದೋಚಿರೋ ದರೋಡೆಕೋರರು ಓಡಿ ಹೋಗೋ ಆತುರದಲ್ಲಿ 6 ಕೋಟಿ ಮೌಲ್ಯದ 12 ಕೆಜಿಯಷ್ಟು ಚಿನ್ನವನ್ನ ಬಿಟ್ಟು ಹೋಗಿದ್ದಾರೆ. ಕೇರಳದ ಕಾಸರಗೋಡು ಕಡೆಗೆ ಮಂಗಳೂರು ಪೊಲೀಸರ 2 ತಂಡ ದೌಡಾಯಿಸಿದೆ. ಅದೇನೇ ಇರಲಿ, ಬೀದರ್ ದರೋಡೆ ಹಾಗೂ ಹತ್ಯೆ ನಡೆದ ಬೆನ್ನಲ್ಲೇ ರಾಜ್ಯದಲ್ಲಿ ಪೊಲೀಸರು ಎಚ್ಚೆತ್ತುಕೊಳ್ಬೇಕಿತ್ತು. ಆದ್ರೆ ಒಂದು ಅತಿ ದೊಡ್ಡ ದರೋಡೆ ನಡೆದು 24 ಗಂಟೆಯೊಳಗೆ ಮಂಗಳೂರಿನಲ್ಲಿ ಮತ್ತೊಂದು ರಾಬರಿ ನಡೆದಿರೋದು ಪೊಲೀಸರ ಕರ್ತವ್ಯದ ಬಗ್ಗೆನೇ ಜನ ಪ್ರಶ್ನಿಸುವಂತಾಗಿದೆ. ಪೃಥ್ವಿರಾಜ್ ಬೊಮ್ಮನಕೆರೆ, TV9, Mangaluru.